ಅದರ ಪೂಜೆ ಮಾಡಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಮೇಲೆ ಈಗಿರೋ ಪುತ್ಥಳಿ ಏನಿದೆ, ಅಪ್ಪವ್ರದ್ದು ಪುತ್ಥಳಿ ಏನಿದೆ ಮೈಸೂರಲ್ಲಿ, ಅದು ಅದರ ಮೇಲೆ ನಿಂತ್ಕೊಂಡಿದೆ. ಅವ್ರು ಅಲ್ಲಿ ನಿಂತ್ಕೊಂಡಿದ್ದಾರೆ, ಅದರ ಮೇಲೆ ನಿಂತ್ಕೊಂಡಿದ್ದಾರೆ ಅವರು. ಹಾಗಾಗಿ ಅದಕ್ಕೊಂದು, ಆ ಸ್ಥಳಕ್ಕೊಂದು ವಿಶೇಷವಾದಂಥ ಆದ್ಯತೆ ಇದೆ. ಹಾಗಂತ ಈ ಪುಣ್ಯಭೂಮಿಗೆ ಅಥವಾ ಅದರ ಆದ್ಯತೆ ಕಮ್ಮಿ ಆಗಲ್ಲ. ಯಾಕಂತಂದ್ರೆ ಅಲ್ಲಿ ಏನೂ ಇರಲಿಲ್ಲ. ಆ ಮಂಟಪ ಕಟ್ಸಿದ್ದು ಕೂಡ ಅಮ್ಮನೇ, ಅಮ್ಮ ಸ್ವಂತ ಖರ್ಚಿಂದ ಕಟ್ಸಿರೋ ಮಂಟಪ ಅದು. ಒಂದೆರಡು ವರ್ಷ ಆದಮೇಲೆ ಅದರ ಒಂದು ದುರಸ್ತಿ ಕಾಮಗಾರಿ ಕೂಡ ಅಮ್ಮನೇ ಮಾಡಿಸಿತ್ತದು, ಬೇರೆ ಯಾರೂ ಮಾಡಿದ್ದಲ್ಲ, ಅಮ್ಮ ಮಾಡಿಸಿತ್ತು. ಆ ರಸ್ತೆ ಎದುರುಗಡೆ ಒಂದು 14.3 ಕಿಲೋಮೀಟರ್ ರಸ್ತೆ ಇದೆ. 4 ವರ್ಷ ಹೋರಾಡಿದ್ದೀವಿ ಅದಕ್ಕೆ. ಅದು ಕೂಡ 2.5 ವರ್ಷಗಳಾದ ಮೇಲೆ ಅದರ ನಾಮಕರಣ ಆಯಿತು, ಅಧಿಕೃತವಾಗಿ ನಾಮಕರಣ ಆಯಿತು BBMPಯಿಂದ. 1.5 ವರ್ಷ ಅದಕ್ಕೆ ನಾಮಫಲಕಗಳು ಅಲ್ಲಿ ಬಿದ್ದು ಅದರ ಮೇಲೆ ಹೆಸರುಗಳು ಬರೋದಕ್ಕೆ ಅದಕ್ಕೆ 1.5 ವರ್ಷ ಬೇಕಾಯಿತು. ಒಟ್ಟು 4 ವರ್ಷ ಬೇಕಾಯಿತು. ಕೊನೆಯ 6 ತಿಂಗಳಲ್ಲಿ ಕೆಲವರು ಬಂದು ಅದನ್ನು ನಾವು ಮಾಡಿದ್ವು ಅಂತ ಹೇಳಿದ್ರು. ಇವತ್ತಿಗೂ ಕೂಡ ನೀವು ಅನಂತಕುಮಾರ್ ಅವರ MP, ex MP, ಮಾಜಿ MP ಏನಿದ್ರು ಈಗಿಲ್ಲ, ನಮ್ಮ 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 ಮಧ್ಯೆ ಇಲ್ಲ, ಅವರ ಪ್ರಯತ್ನದಿಂದ ಆಗಿರೋದಿದು. ಆದರೆ ಅದರ ಹಿಂದೆ ಯಾರು ಅವ್ರಿಗೆ ಕರೆಗಳನ್ನು ಮಾಡ್ತಾಯಿದ್ರು, ಯಾರು ಅವರನ್ನು ಭೇಟಿ ಮಾಡ್ತಾಯಿದ್ರು, ಹೋಗಿ ಕೇಳ್ಕೊಳ್ಳಿ. ಅವರ ಕಚೇರಿ ಇದೆ, ಅಲ್ಲಿ ಮುರಳೀಧರ್ ಅಂತಿದ್ದಾರೆ, ಪ್ರಕಾಶ್ ಅಂತಿದ್ದಾರೆ, ನಾರಾಯಣ ಗಂಭೀರ್ ಅಂತಿದ್ದಾರೆ. ಈಗ ನಾರಾಯಣ ಗಂಭೀರ್ ಅವರು ಪ್ರಹ್ಲಾದ್ ಜೋಶಿ ಅವರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನ ಕೇಳಿ. ಅಥವಾ BBMP ಅವಾಗ BJP president ಅಧ್ಯಕ್ಷರು ಸುಬ್ಬಣ್ಣ ಅಂತಿದ್ರು, ಅವರನ್ನ ಕೇಳಿ. ಯಾರು ಕರೆಗಳನ್ನು ಮಾಡ್ತಾಯಿದ್ರು, ಯಾರು ಭೇಟಿ ಮಾಡ್ತಾಯಿದ್ರು, ಇದು ಮಾಡಿ ಮಾಡಿ ಇದರ ಕಲ್ಪನೆ ಯಾರ್ದು, ಈ ರಸ್ತೆ ಆಗಬೇಕು ಅನ್ನೋ ಕಲ್ಪನೆ ಯಾರ್ದು ಕೇಳಿ, ನಿಮ್ಗೆ ಗೊತ್ತಾಗುತ್ತೆ ಅವಾಗ. ಯಾವತ್ತೂ ಕೂಡ ನಾವು ನಮ್ಮ ತಂದೆ ತಾಯಿಯವ್ರಿಗೋಸ್ಕರ ಮಾಡೋದು ಅಥವಾ ನಮ್ಮ ತಂದೆ ತಾಯಿ ನಮಗೋಸ್ಕರ ಮಾಡಿದ್ರೆ ನಾವು ಹೇಳ್ಕೊಳ್ಳಲ್ಲ ಅದನ್ನು, ಅದು ನಮ್ಮ ಕರ್ತವ್ಯ ಆಗಿರ್ತದೆ. ನಮ್ಮ ನಮನಗಳನ್ನು ಸಲ್ಲಿಸ್ತೀವಿ ನಾವು ಹಿರಿಯರಿಗೆ. ಹಿರಿಯರಿದ್ರೆ ಅದನ್ನು ನಮ್ಮ ನಮನಗಳನ್ನು ಸಲ್ಲಿಸ್ತೀವಿ. ನಾವು ಮಾಡೋದು ನಾವು ಮಾಡೋದು ಅಂತ ನಾವು ಹೇಳ್ಕೊಳ್ಳಲ್ಲ ಅದನ್ನು. ಆದರೆ ಇವತ್ತು ಹೇಳ್ಕೊಳ್ಳೋ ಪರಿಸ್ಥಿತಿ ಬರ್ತಿದೆಯಲ್ಲ, ಇದು ದುರಂತ. ಪ್ರಕೃತಿ ಮಾತೆ ಯಾವುದಾದ್ರೂ ಒಂದು ಸತ್ಕಾರ್ಯ ನಡಿಬೇಕು ಅಂತಂದ್ರೆ ಸಮಾಜದಲ್ಲಿ ಪ್ರಕೃತಿ ಮಾತೆ ನಮ್ಮಿಂದ ಅದು ಮಾಡಿಸುತ್ತೆ. ನಾವು ಮಾಡಲ್ಲ ಅದನ್ನು, ನಾನು ಮಾಡಿದೆ ನಾನು ಮಾಡಿದೆ, ನಾವು ಮಾಡಲ್ಲ ಅದನ್ನು. ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಾಳೆ ತಾಯಿ.
ಈ ಸಂದರ್ಭದಲ್ಲಿ ಪ್ರಕೃತಿ ಮಾತೆಯ ಜೊತೆಗೆ ಅಪ್ಪ ಅವರು ನಮ್ಮಿಂದ ಮಾಡಿಸಿದಾರೆ ಅದನ್ನು. ಇಲ್ಲಿ ಯಾಕಾಗ್ಲಿಲ್ಲ? ಬಹುಶಃ ಅವ್ರಿಗದು ಬೇಡವಾಗಿತ್ತೇನೋ. ಅವ್ರು ಹುಟ್ಟಿದ್ದು ಮೈಸೂರಲ್ಲಿ, ಕೊನೆ ಉಸಿರು ಎಳೆದಿದ್ದು ಮೈಸೂರಲ್ಲಿ. ಅಮ್ಮ ಅವರನ್ನ ಕರ್ಕೊಂಡು ಬಂದ್ರು ಇಲ್ಲಿ, ಏನಿದ್ರು ಮನೆಗೆ ಬರಬೇಕು ಅವರು ಅಂತ. ಮನೆಗೆ ಬಂದಾದ್ಮೇಲೆ ನಾವು ಇಲ್ಲಿ ಆಗೋ ಥರ ಆಯ್ತದು. ಬಹುಶಃ ಚಾಮುಂಡಿ ತಾಯಿ ಆಣೆ ಅದರಲ್ಲಿ ಆ ಹಾಡಲ್ಲೇ ಇದೆ, ಹೇಳಿದಾರೆ ಅವರು. ತಾಯಿ ಪಾದದ ಹತ್ರನೇ ಇರಬೇಕು ಅಂತ ಅನ್ಕೊಂಡಿರ್ಬೇಕೇನೋ ಅವರು. ಅವ್ರು ಮಾಡಿಸಿದ್ದದನ್ನ, ನಾವು ಮಾಡಿಸಿದ್ದಲ್ಲ, ನಾವು ಮಾಡಿದ್ದಲ್ಲ. ಆದರೆ ಶ್ರಮ ಮಾತ್ರ ನಾವು ವಹಿಸಿದ್ದೀವಿ. ನಾನು ಎಷ್ಟೋ ಸತಿ ಹೇಳಿದ್ದೀನಿ, ಇಲ್ಲಿರ್ತಕ್ಕಂಥ ವಿಧಾನಸೌಧ, ವಿಕಾಸಸೌಧ, ಅಲ್ಲಿ ಒಂದು MS building ಅಂತ ಇದೆ, ಅಂದರೆ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಅಂತ ಇದೆ. ಎಷ್ಟು ಕಚೇರಿಗಳನ್ನು ನಾವು ಅಲ್ದಿದ್ದೀವಿ ಅದಕ್ಕೆ ಲೆಕ್ಕ ಇಲ್ಲ. ಎಷ್ಟು ಅಧಿಕಾರಿಗಳನ್ನು ನಾವು ಭೇಟಿ ಮಾಡಿದ್ದೀವಿ ಅದಕ್ಕೆ ಲೆಕ್ಕ ಇಲ್ಲ. ಅವತ್ತಿಂದ ಇವತ್ತಿನವರೆಗೂ ಇರ್ತಕ್ಕಂಥ ಮುಖ್ಯಮಂತ್ರಿಗಳನ್ನು ನಾವು ಭೇಟಿ ಮಾಡಿದ್ದು ಅದಕ್ಕೆ ಲೆಕ್ಕ ಇಲ್ಲ. ಅಲ್ಲಿ ನಾವು ಒಂದ್ಸಲ ನಾವು ವಿಕಾಸಸೌಧಕ್ಕೆ ಹೋದಾಗ ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರದ್ದು ಒಂದು ನಾಮಫಲಕ ಇತ್ತು, ಯಾರ್ಯಾರು 2009 ಆದಮೇಲೆ ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಭೇಟಿ ಮಾಡಿದ್ವಿ ನಾವು. ಎಷ್ಟು ಬಾರಿ, ನಾನೇನು ಪ್ರತಿ ಬಾರಿ ನಮ್ಮ ಅವಾಗ ಸೋಷಿಯಲ್ ಮೀಡಿಯಾನೂ ಇರಲಿಲ್ಲ ಅಷ್ಟೊಂದು, ಸಾಮಾಜಿಕ ಜಾಲತಾಣ. ಇವತ್ತು ಇವ್ರನ್ನ ಭೇಟಿ ಮಾಡಿದ್ದೀವಿ, ಇವತ್ತು ಅವ್ರನ್ನ ಭೇಟಿ, ನಾನೇನು ಎಲ್ಲ ಕಡೆ ಹಾಕಿಲ್ಲ ಅದನ್ನು. ನಾನು ಆಗಲೇ ಹೇಳಿದಾಗೆ ಪ್ರತಿಯೊಂದು ನಾವು ನಮಗೋಸ್ಕರ ನಮ್ಮವ್ರಿಗೋಸ್ಕರ ಮಾಡ್ತಿರ್ಬೇಕಾದ್ರೆ ನಾವು ಅದನ್ನು ಹೇಳ್ಕೊಂಡು ಮಾಡ್ಬೇಕಾ? ನೀವು ಹೇಳ್ತೀರಾ ಅದನ್ನ? ನಿಮ್ಮ ಮಕ್ಕಳಿಗೋಸ್ಕರ ನೀವು ಮಾಡಿದ್ದು, ನಿಮ್ಮ ತಂದೆ ತಾಯಿಯವ್ರಿಗೋಸ್ಕರ ಮಾಡಿದ್ದು ನೀವು ಹೇಳ್ಕೊತೀರಾ? ಆದ್ರೆ ಅಪವಾದ ಬಂದ್ರೆ, ಆರೋಪ ಬಂದ್ರೆ ಹೇಳಲೇಬೇಕಾದ ಪರಿಸ್ಥಿತಿ ಬರ್ತಿದೆ. ವ್ಯಾಪಾರೀಕರಣ ಅಂತ ಹೇಳಿದ್ರು, ಎಲ್ಲಿ? ಮೈಸೂರಲ್ಲಿ. ಹೇಗೆ ವ್ಯಾಪಾರೀಕರಣ ಆಗುತ್ತದು ಹೇಳಿ ನನಗೆ, ಹೇಗೆ ವ್ಯಾಪಾರೀಕರಣ ಆಗುತ್ತೆ? ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಟ್ರಸ್ಟ್ ಮಾಡಿದ್ದು ಮಾನ್ಯ ಮುಖ್ಯಮಂತ್ರಿಗಳು, ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇದು ಜಾಗ ಆಗಿರೋದು ಕರ್ನಾಟಕ ರಾಜ್ಯ ಸರ್ಕಾರದ್ದು. ಹೇಗೆ ವ್ಯಾಪಾರೀಕರಣ ಆಗುತ್ತೆ? ನನಗೇನೋ 10 ಲಕ್ಷ ರೂಪಾಯಿ ಬರುತ್ತಂತೆ, ಹೇಗೆ ಬರುತ್ತೆ? ಕಂಠೀರವ ಸ್ಟುಡಿಯೋದಲ್ಲಿ ವಿಜಯಾನಂದ್ ಅಂತ ಇದ್ದಾರೆ, ಅವರು ಇದರ ಉಸ್ತುವಾರಿನ, ಅವರು ಎಲ್ಲ ಕೆಲಸಗಳನ್ನು ನೋಡ್ಕೊಳ್ತಾರೆ, ನಿರ್ವಹಿಸ್ತಾರೆ. ಯಾವುದು? ಡಾಕ್ಟರ್ ರಾಜ್ಕುಮಾರ್ ಪ್ರತಿಷ್ಠಾನ ಟ್ರಸ್ಟ್ ಅಂದರೆ ಅವ್ರ ಸ್ಮಾರಕ, ಅಪ್ಪವರ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಟ್ರಸ್ಟ್ ಅವ್ರದ್ದು ಸ್ಮಾರಕ, ಅಂಬರೀಷ್ ಅಂಕಲ್ ಅವ್ರ ಸ್ಮಾರಕ, ಡಾಕ್ಟರ್ ಪುನೀತ್ ಅವ್ರ ಸ್ಮಾರಕ, ಇದೆಲ್ಲದರ ಕೆಲಸಗಳನ್ನು ನಿರ್ವಹಿಸೋ ಜವಾಬ್ದಾರಿ ಅವ್ರದ್ದಿದೆ, ವಿಜಯಾನಂದ್ ಅವರನ್ನು ಅವ್ರದ್ದಿದೆ. ನೀವು ಹೋಗಿ ಕೇಳಿ, ಇದಕ್ಕೆ ಎಷ್ಟು ದುಡ್ಡು ಸರ್ಕಾರ ಮಂಜೂರು ಮಾಡ್ತು, ಯಾವ್ದ್ಯಾವ್ದಕ್ಕೆ ಖರ್ಚಾಯಿತು, ಎಲ್ಲೆಲ್ಲಿ ಖರ್ಚಾಯಿತು, ಹೇಗೆ ಖರ್ಚಾಯಿತು, ನಮಗೆ ನಮ್ಮ ವೈಯಕ್ತಿಕ ಕುಟುಂಬಕ್ಕೆ ಇದರಿಂದ 1 ರೂಪಾಯಿ ಆದರೂ ಬರುತ್ತಾ, ಬರೋದಕ್ಕೆ ಅವಕಾಶ ಇದೆಯಾ ಕೇಳಿ. ಹೇಗೆ ಬರುತ್ತೆ? ನಾಳೆ ಇಲ್ಲಿ Film and Television Institute of India ಮೈಸೂರಲ್ಲಿ ಆಗಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. Film and Television Institute of India ಪುಣೆಯಲ್ಲಿದೆ, ಅದು ಒಂದು ಶೈಕ್ಷಣಿಕ ಸಂಸ್ಥೆ. ಅದು ಅಪ್ಪ ಅವ್ರ ಹೆಸರಲ್ಲಿ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಕೋಲ್ಕತ್ತಾದಲ್ಲಿ ಅದು ಸತ್ಯಜಿತ್ ರೇ ಅವ್ರ ಹೆಸರಲ್ಲಿದೆ, ಅದು ಕೂಡ ಕೇಂದ್ರ ಸರ್ಕಾರದ ಒಂದು ಶೈಕ್ಷಣಿಕ ಸಂಸ್ಥೆ. ಇಡೀ ದಕ್ಷಿಣ ಭಾರತದಲ್ಲೇ ಅದು ಶೈಕ್ಷಣಿಕ ಸಂಸ್ಥೆ ಇಲ್ಲ. ಅದಾದರೆ ಅದು ಆಗಬೇಕು, ಅದು ಅಪ್ಪ ಅವ್ರ ಹೆಸರಲ್ಲಿ ಆಗಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ಅಲ್ಲೂ ಕೂಡ, ಮೈಸೂರಲ್ಲೂ ಕೂಡ ಒಂದು ಕೋರ್ಟ್ ಕೇಸ್ ನಡೀತಾ ಇದೆ ಆ ಜಾಗದ ಮೇಲೆ. ಅದು ಇತ್ಯರ್ಥ ಆಗ್ತಾನೇ ಇಲ್ಲ. ಪ್ರತಿ ತಿಂಗಳು ನಾವು ಕೇಳೋದೇ ಆಯಿತು, ಅದು ಮುಂದೂಡ್ತಾನೇ ಇದ್ದಾರೆ. ಅದಾದರೆ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಪ್ರಧಾನಿಯವರನ್ನ ಭೇಟಿ ಮಾಡಿ ಅಲ್ಲಾಗೋದಕ್ಕೆ ಪ್ರಯತ್ನ ಪಡ್ತೀವಿ. ಅದಾದರೆ ಅದು ಇಡೀ ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡ ಕೊಡುಗೆ ಆಗತ್ತೆ. ಕರ್ನಾಟಕದಿಂದ ನಮ್ಮ ಇಡೀ ದಕ್ಷಿಣ ಭಾರತಕ್ಕೆ ದೊಡ್ಡ ಕೊಡುಗೆ ಆಗುತ್ತೆ. ಅದು ಕೂಡ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಜಂಟಿ ಯೋಜನೆ ಆಗುತ್ತೆ. ಯಾಕಂದ್ರೆ ಅದು ಶೈಕ್ಷಣಿಕ ಸಂಸ್ಥೆ, ಅದು ಆಗೋದು ಕೇಂದ್ರ ಸರ್ಕಾರ ಮಾಡೋದು. ಜಾಗ ಇರೋದು ಯಾರ್ದು? ರಾಜ್ಯ ಸರ್ಕಾರದ್ದು. ನಾಳೆ ವಿದ್ಯಾರ್ಥಿಗಳು ಅದು ಫೀಸ್ ಏನು ಕೊಡ್ತಾರೋ ಆ ಫೀಸ್ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅವ್ರಿಗೆ ಹೋಗುತ್ತದು, ನಮ್ಮ ಜೋಬಿಗೆ ಬರಲ್ಲ ಅದು. ಅಂಥ ದುಡ್ಡು ನಮಗೆ ಬೇಡವೂ ಬೇಡ. ಆ ದುಡ್ಡು ಬರುವ ಅವಕಾಶನೇ ಇಲ್ಲ, ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ. ಇದ್ಯಾಕೆ ಮಾಡ್ತಾ ಇದ್ದೀವಿ ನಾವು? ಅಲ್ಲಿ ಒಂದು ಸಭಾಂಗಣ ಕೂಡ ಮಾಡಿದ್ದೀವಿ. ಅಲ್ಲಿ ಏನೋ ಒಂದು ದುಡ್ಡು ಬಂದರೆ ಅದರ ನಿರ್ವಹಣೆಗೆ ಅದು ಖರ್ಚಾಗತ್ತೆ. ಅಲ್ಲಿ ಸ್ಮಾರಕದ ನಿರ್ವಹಣೆ ಏನಿದೆ ಅದಕ್ಕದು ಖರ್ಚಾಗತ್ತೆ. ನಾಳೆ ಅಲ್ಲಿ ಚಿತ್ರೋತ್ಸವಗಳು, ನಾಟಕೋತ್ಸವಗಳು, ಶಿಬಿರಗಳು ಏನೇ ನಡೆದ್ರು ಕೂಡ ಅಲ್ಲಿ ಬರೋ ಅಂಥ ದುಡ್ಡು ಕೂಡ ಅದು ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ. ಈ ಸ್ಮಾರಕ ನಿರ್ಮಾಣ ಏನಾಗಿದೆ, ಇದು ಯಾರ ದುಡ್ಡಿಂದ ಆಗಿದೆ? ಸರ್ಕಾರದ ದುಡ್ಡು. ಸರ್ಕಾರದ ದುಡ್ಡು ಅಂತಂದ್ರೆ ಯಾರ ದುಡ್ಡು? ನಿಮ್ಮೆಲ್ಲರ ದುಡ್ಡು ಅಲ್ವಾ? ಅದು ವಾಪಸ್ ನಿಮಗೇ ಹೋಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಪ್ರಯತ್ನ. ಅದು ವಾಪಸ್ ರಾಜ್ಯ ಸರ್ಕಾರಕ್ಕೆ ಹೋಗಬೇಕು, ಇಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಪ್ರಯತ್ನ. ಇದರಲ್ಲಿ ವ್ಯಾಪಾರೀಕರಣ ಇಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಜಾಗ ಕೊಂಡ್ಕೊಂಡು ನಾವಿಲ್ಲಿ ಸ್ಮಾರಕ ನಿರ್ಮಿಸ್ತೀವಿ ಅಂತ ಕೆಲವರು ಹೇಳ್ತಾರೆ.
ಈ ಜಾಗ ಕೊಂಡ್ಕೊಂಡು, ಅಭಿಮಾನ್ ಸ್ಟುಡಿಯೋದು ಜಾಗ ಕೊಂಡ್ಕೊಂಡು ನಾವು ಸ್ಮಾರಕ ನಿರ್ಮಿಸ್ತೀವಿ ಅಂತ ಕೆಲವರು ಹೇಳ್ತಾರೆ. ಸಂತೋಷ, ಬಹಳ ಸಂತೋಷ. ಅದು ಆದರೆ ತುಂಬ ಸಂತೋಷ. ಆದರೆ 6.5 ವರ್ಷ ನಾವೇ ಪ್ರಯತ್ನ ಪಟ್ಟಿದ್ದೀವಿ. ನಾವು ಅಂತಂದರೆ ಕೇವಲ ನಮ್ಮ ವೈಯಕ್ತಿಕ ಕುಟುಂಬ ಅಲ್ಲ, ನಮ್ಮ ಹಿಂದೆ ನಿಂತಿದ್ದು ಯಾರು? ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು. ಅದು ಆದರೂ ಕೂಡ ಅದು ಆಗಲಿಲ್ಲ. ಕೆಲವರು ಅದನ್ನು ಕೊಂಡ್ಕೊಳ್ತೀವಿ ಅಂತ ಹೇಳ್ತಾರೆ. ಈಗ ಇತ್ತೀಚೆಗೆ ನಡೆದ ಒಂದು ಘಟನೆಯಿಂದ ಏನಾದರೂ ರೊಚ್ಚಿಗೆದ್ದು ಅಥವಾ ಕೆಲವರು ಪ್ರಯತ್ನ ಪಡ್ತಾ ಇದ್ದಾರೆ, ಆ ಪ್ರಯತ್ನದಿಂದ ಏನಾದರೂ ರಾಜ್ಯ ಸರ್ಕಾರ ಅದಕ್ಕೆ ನಾವು ಮಾಡ್ತೀವಿ ಅಂತ ಏನಾದರೂ ಒಪ್ಪಿಗೆ ಸೂಚಿಸಿದ್ರೆ ಆಗಬಹುದೇನೋ. ಆದರೆ ನಮಗೆ ತುಂಬ ಸಂತೋಷ.